So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಮೇಲೆ ಮಾತಾಡೋಣ ಬನ್ನಿ.
ಎಲ್ಲರೂ
ಶುರು ಆಯಿತು.
ಮನೆ ಮಂದಿಯೆಲ್ಲ ಕಾಯ್ತಿದ್ದ ಆ ಘಳಿಗೆ ಬಂದೇ ಬಿಟ್ಟಿದೆ.
ಭವ್ಯರಮ್ಮ, ಅವ್ರ ಅಕ್ಕ,
ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಸ್ ಫ್ಯಾಮಿಲಿ ಎಂಟ್ರಿ.
ನೀವು ಈ ಪಜಲ್ ಅನ್ನ 10 ನಿಮಿಷಗಳ ಒಳಗೆ ಪೂರ್ಣಗೊಳಿಸಿದ್ರೆ ಮಾತ್ರ ಅಮ್ಮನನ್ನು ಭೇಟಿಯಾಗುವ ಅವಕಾಶ.
ತ್ರಿವಿಕ್ರಮ್ ತಾಯಿ, ನೈಸ್ ಟಾಸ್ಕ್,
ನನ್ನ ಮಗನ್ ತಾಯಿಯಾಗಿ, ಫ್ರೆಂಡ್ ಆಗಿ ಎಲ್ಲಾ ತರದಲ್ಲೂ ಚೆನ್ನಾಗಿ ಇದ್ ಮಾಡ್ತಿದ್ಯಾ.
ಸೂಪರ್ ಗುರು,
ರಾಧಾಕೃಷ್ಣನ್ ತರ ಇದ್ದೀರಾ.
ವಾವ್.
ಬಿಗ್ ಬಾಸ್, ಚಾನ್ಸ್ ಕೊಡಿ Bigg Boss, please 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 Bigg Boss, please Bigg Boss, please.
ಪಾಪ ಗುರು, ಇಷ್ಟು ದಿನ ಕಣ್ಣೀರು ಹಾಕ್ತಿರುವಂಥ ತ್ರಿವಿಕ್ರಮ್ ಅವರು ಕಣ್ಣೀರು ಹಾಕ್ತಿದ್ದಾರೆ, ತಾಯಿನ ಮಿಸ್ ಮಾಡ್ಕೋತಿದ್ದಾರೆ. ಅಗೇನ್ ತಲೆಗೆ ಶೊಕ್ಕ ಹೋಗ್ಬೇಡಿ, ಗೊತ್ತಿದೆ ನಮಗೆ ಬಿಗ್ ಬಾಸ್ ಈ ಥರ ಮಾಡಿ ಮತ್ತೆ ಕರೆಸ್ತಾರೆ ಅಂತ. ಸೊ ಆಗ ತಲೆ ಶೊಕ್ಕ ಹೋಗ್ಬಿಡಿ. ಆ್ಯಂಡ್ ಜೊತೆಗೆ ತುಂಬ ಖುಷಿ ಆಗ್ತಿರೋದೇನೆಂದರೆ, ಒಂದಿಷ್ಟು ದಿನದಿಂದ ಬರೀ ಜಗಳ ಜಗಳ ಇದು ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು. ಫ್ಯಾಮಿಲಿ ವೀಕ್ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ, ಫೈನಲಿ ಬಂದಿದೆ. ಮತ್ತು ಈ ಫ್ಯಾಮಿಲಿ ವೀಕ್ ತುಂಬ ತುಂಬ ಇಂಪಾರ್ಟೆಂಟ್ ಇದೆ ಸ್ಪರ್ಧಿಗಳಿಗೆ. ಎಮೋಷ್ನಲ್ ಸಪೋರ್ಟ್ ಆಗ್ಬೋದು, ಮತ್ತು ಏನು ತಪ್ಪಾಗ್ತದೆ, ಏನು ಸರಿ ಮಾಡ್ಕೋಬೇಕು ಎಲ್ಲವೂ ಕೂಡ ಸಿಗುತ್ತೆ. ನೋಡೋಣ ಯಾರು ಏನು ಹೇಳ್ತಾರೆ ಅಂತ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮಂಜಣ್ಣ, ಇವು ನಮ್ಮ ಹನುಮಂತಣ್ಣ, ಧನುವಣ್ಣ ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಈ ಕಡೆ ತ್ರಿವಿಕ್ರಮ ಮತ್ತು ರಜತ್ ಊಟ ಮಾಡ್ತಿದ್ದಾರೆ. ಚೈತ್ರ ಕೂಡ ಇವರು ಅನ್ಸುತ್ತೆ, ಮೋಕ್ಷಿತ್ ಅವರು ಕೂಡ ಊಟ ಮಾಡ್ತಿದ್ದಾರೆ ಇಲ್ಲಿ. ಆ್ಯಂಡ್ ಭವ್ಯ ನಿಂತಿರುವಂಥದ್ದು. ಗೇಮ್ ಶುರುವಾಗಿದೆ, ಪಾಸ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಎಂಟ್ರಿ ಕೊಟ್ಟಿರುವಂಥದ್ದು ನಮ್ಮ ಭವ್ಯಗೌಡವರ ತಾಯಿ. ಆ್ಯಂಡ್ ಈ ಸ್ಕ್ರೀನ್ ನೋಡ್ರೆ ಗೊತ್ತಾಗ್ತಿದೆ ಇಲ್ಲಿ ಭವ್ಯವರ ಅಕ್ಕ ಕೂಡ ಬಂದಿದ್ದಾರೆ ಅಂತ. ನನ್ನ ಅಕ್ಕ ಇಲ್ಲಾಂದರೆ ತಾಯಿ ಇವರಿಬ್ಬರು ಯಾರೋ ಒಬ್ಬರು ಬರುವ ಅಂತ ಅಂದ್ಕೊಂಡಿದ್ದೆ, ಇಬ್ಬರನ್ನೂ ಕರೆಸಿದ್ದಾರೆ. ಸೊ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಭವ್ಯಗೌಡವ್ರಿಗೆ ತುಂಬ ಇಂಪೋರ್ಟ್ಸ್ಗಳನ್ನ ಕೊಡಬೇಕಾಗಿದೆ. ಎಲ್ಲೊಂದು ಕಡೆ ಕೆಲವು ಕಡೆ ತಪ್ಪಾಗ್ತಿದೆ, ಗೊತ್ತಿದ್ದು ಮಾಡ್ತಿದ್ರು, ಗೊತ್ತಿಲ್ಲದೆ ಮಾಡ್ತಿದ್ರು. ಬಟ್ ಏನಂದರೆ ಅವ್ರಿರೋದೇ ಹಾಗೆ ಅಂತ ಬಂದಾಗಲೂ ಕೂಡ ಸ್ಟಿಲ್ ಕೆಲವು ವಿಷಯಗಳಲ್ಲಿ ಸ್ವಲ್ಪ ಬೆಟರ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಅದ್ರ ಅವಶ್ಯಕತೆ ತುಂಬ ಇತ್ತು ಭವ್ಯ ಅವ್ರಿಗೆ, ಅದನ್ನು ಪಕ್ಕ ಹೇಳ್ತಾರೆ, ಸ್ವಲ್ಪ ಇಂಪೋರ್ಟ್ಸ್ಗಳು ಕೊಡ್ತಾರೆ ಅಂತ ಅನ್ಸುತ್ತೆ. ಒಂದು ಸಜೆಷನ್ಗಳನ್ನ ಕೊಡಲಿ, ಏನೇನು ಕೊಡ್ತಾರೆ ಏನು ಕತೆ ನೋಡಬೇಕು. ಜೊತೆಗೆ ಇವರು ತ್ರಿವಿಕ್ರಮ್ ವಿಷಯದಲ್ಲಿ ಯಾವ ಥರ ಮಾತಾಡ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ಇವರು ಅವ್ರ ಅಕ್ಕ ಲೈವ್ ಬಂದಾಗ ಕೂಡ ತುಂಬ ಜನ ತ್ರಿವಿಕ್ರಮ್ ಬಗ್ಗೆನೇ ಕೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಹೇಗಿರ್ತಾರೆ, ಹೇಗೆ ರಿಯಾಕ್ಟ್ ಮಾಡ್ತಾರೆ, ಏನು ಕತೆ ಅಂತ ಕಾದು ನೋಡೋಣ. ನನಗೆ ಇವಾಗಲೂ ನೆನಪಿದೆ, ದೀಪಿಕಾ ದಾಸ್ ಅವ್ರ ತಾಯಿ ಬಂದು ಇದು ಮಾಡಿದ್ರು ಗೊತ್ತಾ, ಆ ಟೈಮಲ್ಲಿ ಎಷ್ಟು ಬೇಜಾರಾಗೋಯ್ತು ಅಂದರೆ ಯಪ್ಪ ಅಂತ ಅನ್ಸಿತ್ತು. ಆ ಥರಗಳು ಆಗಲ್ಲ ಅಂತ ಅನ್ಕೋತೀನಿ ಇಲ್ಲಿ, ಯಾಕಂದ್ರೆ ಆ ಥರ ಸೀನ್ಗಳಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಇಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಇದೆ, ನೋಡುವ ಏನಾಗುತ್ತೆ ಅಂತ. ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಅವರ ತಾಯಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ತುಂಬ ಸಿಂಪಲ್ ಇದ್ದಾರೆ ಗುರು. ಆ್ಯಂಡ್ ಜೊತೆಗೆ ತ್ರಿವಿಕ್ರಮ್ ಅವ್ರಿಗೆ ಟಾಸ್ಕ್ ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಟಾಸ್ಕ್ ಇದೆ, ಅವರ ತಾಯಿ ಫೋಟೋ ಏನಿದೆ ಅದನ್ನು ಕೂಡ ಇದು ಮಾಡಬೇಕು, ಆಮೇಲೆ ಹೋಗಿ ಮಾತಾಡೋಕ್ಕೆ ಅವಕಾಶ ಇರುತ್ತೆ ಅದಿರುವಂಥದ್ದು. ಆ್ಯಂಡ್ ನೀವು ಇಲ್ಲಿ ಈ ಫ್ರೇಮ್ನ ನೋಡ್ಬೋದು. ಇಲ್ಲಿ ನನ್ನ ಪ್ರಕಾರ ಧನು ಅಣ್ಣನ ಫ್ಯಾಮಿಲಿ ಕೂಡ ಬಂದಿರೋ ರೀತಿ ಕಾಣಿಸಿದೆ. ಯಾಕಂದರೆ ಆ ಹುಡುಗಿನ ಧನು ಅಣ್ಣ ವೀಡಿಯೋಸಲ್ಲಿ ನೋಡಿರೋ ನೆನಪು ನನಗೆ. ಅವರೇನ ಇಲ್ಲ ಇವ್ರು ನಮ್ಮ ಇವರಿದಾರಲ್ಲ, ಯಾರು ಭವ್ಯ ಅವರಿದಾರಲ್ಲ, ಅವರ ತಂಗಿದಾರಲ್ಲ, ಅವರ ಗೊತ್ತಿಲ್ಲ. ಒಟ್ಟಿನಲ್ಲಿ ಧನು ಅಣ್ಣನ ಪಕ್ಕ ಇರುವಂಥ ಹುಡುಗಿ ನೋಡಿದ್ರೆ ಧನು ಅಣ್ಣ ಫ್ಯಾಮಿಲಿಯಿಂದ ಬಂದಿರೋ ಹುಡುಗಿ ಅಂತ ಅನ್ಸುತ್ತೆ. ಅವ್ರ ವೀಡಿಯೋಸಲ್ಲಿ ನೀವು ನೋಡಿರ್ತೀರ ಅನ್ಕೋತೀನಿ. ಆ್ಯಂಡ್ ಎಲ್ಲರೂ ಕೂಡ ಫುಲ್ ಹ್ಯಾಪಿಯಾಗಿದ್ದಾರೆ. ಆ್ಯಂಡ್ ಇವಾಗ ಎಲ್ಲರೂ ಒಂದೇ ಕುಟುಂಬ ಥರ ಆಡ್ತಾರೆ. ಆ್ಯಂಡ್ ನನಗೆ ಒಂದು ವಿಷಯ ಏನು ಗೊತ್ತಾ, ಅಲ್ಲಿರುವಂಥ ಸ್ಪರ್ಧಿಗಳೇ ಅವ್ರು ಏನೇ ಆಗಿರ್ಬೋದು, ನಾಳೆ ಒಂದಾಗ್ತಾರೆ, ಚೆನ್ನಾಗಿರ್ತಾರೆ. ಹೊರಗಡೆ ಅವ್ರಿಗೇನು ತೈನವೇ ಇಲ್ಲ, ಆದರೂ ಇವ್ರ ಫ್ಯಾನ್ಸ್ಗಳು ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ಸಾಯ್ತಾರೆ. ಅದು ಅವ್ರ ಅಪ್ಪ ಅಮ್ಮನ್ನೂ ಕಮೆಂಟ್ ಸೆಕ್ಷನ್ ತರ್ತಾರೆ. ಸ್ವಲ್ಪ ಬುದ್ಧಿವಂತರಾಗ್ರಯ್ಯ ಸಾಕು, ತುಂಬ ಹೇಟ್ ಮಾಡಿ ಏನೂ ಆಗಬೇಕಾಗಿಲ್ಲ. ಈ ನೋಡಿ ಅವ್ರುಗಳೇ ಚೆನ್ನಾಗಿದ್ದಾರೆ, ಗೇಮ್ ಅಂತ ಬಂದಾಗ ಅವರೇ ಸಖತ್ತಾಗಿ ಆಟ ಆಡ್ತಿರ್ತಾರೆ. ಸಮಯ ಸಂದರ್ಭ ಒಂದಿಷ್ಟು ಬರುತ್ತೆ, ಇರೋದೇ ಹಾಗೆ. ನಾಮಿನೇಟ್ ಮಾಡಬೇಕು, ಕಳಪೆ ಕೊಡಬೇಕು, ಜಗಳ ಆಡಬೇಕು, ಇರೋದೇ ಹಾಗೆ ಗೇಮು. ನೀವು ಅದನ್ನೇ ದೊಡ್ಡದಾಗಿ ಏನೇನೋ ಮಾಡಿದ್ರೆ ಚೆನ್ನಾಗಿರಲ್ಲ. ಈ ವಾರ ನೋಡಿ ನಿಮ್ಗೆ ಅರ್ಥ ಆಗುತ್ತೆ, ಅಲ್ಲಿ ಯಾರು ಮನಸ್ಸಿಂದ ಕೆಟ್ಟೋರಲ್ಲ, ಎಲ್ಲರೂ ಒಳ್ಳೆಯವರೇ. ಸಮಯ ಸಂದರ್ಭ ಎಲ್ಲರೂ ಆಟಾಡ್ಸುತ್ತೆ ಅಷ್ಟೇ, ಜೊತೆಗೆ ಗೇಮ್ ಇರೋದೇ ಹಾಗೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರ ತಾಯಿಯವ್ರ ಜೊತೆ ಭವ್ಯಗೌಡರು ಮಾತಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಬಂದಂಥ ಮಾತು ರಾಧಾಕೃಷ್ಣನ್ ಥರ ಅನ್ನೋ ಒಂದು ಮಾತೇನಿದೆ, ತಾಯಿ ಫ್ರೆಂಡಾಗಿ, ಸೊ ನಿಜವಾಗ್ಲೂ ಹಾಗೆ ಇದ್ದಾರೆ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ನನಗೆ ತ್ರಿವಿಕ್ರಮ್ ಅವ್ರು ಸಜೆಷನ್ ಕೊಡುವಂಥ ರೀತಿಗಳಾಗ್ಬೋದು, ಅವೆಲ್ಲ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಭವ್ಯಗೌಡರು ಕೂಡ ಅಷ್ಟೇ, ಅವ್ರ ಜೊತೆ ತುಂಬ ಚೆನ್ನಾಗಿ ಬಾಂಡಿಂಗ್ನ ಇಟ್ಕೊಂಡು ಬಂದಿದ್ದಾರೆ. ಅವರಿಬ್ಬರ ಮಧ್ಯೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಕಂಡಿದೆ. ಯಾವಾಗಲೂ ಕೂಡ ಈ ಗೇಮ್ಗಳನ್ನ ಅವರ ಫ್ರೆಂಡ್ಶಿಪ್ಗಳಿಗೆ ತಗೊಬರಲಿಲ್ಲ. ಬೇರೆಯವ್ರು ಎಷ್ಟೋ ಜನ ಆ ಥರ ತಗೊಬಂದೇ ಎಡ್ವರ್ಟ್ ಮಾಡ್ಕೊಂಡ್ರು, ಆ ಸಂಬಂಧಗಳೇ ಮುರಿದೋಯ್ತು ಅಂತಲೇ ಹೇಳ್ಬೋದು. ಬಟ್ ಇವರು ಆ ಕೆಲಸ ಮಾಡಲಿಲ್ಲ, ಅದರಿಂದಲೇ ಒಂದು ರೆಸ್ಪೆಕ್ಟ್ ಜಾಸ್ತಿ ಇದೆ ಈ ವಿಷಯದಲ್ಲಿ. ನೋಡುವ ಏನು ಮಾತುಕತೆ ಆಗುತ್ತೆ, ಏನು ಕತೆ ಅಂತ. ಇದೊಂದು ರಿಯಾಕ್ಷನ್ ಏನಿದೆ ಇವಾಗ ಸಖತ್ತಾಗಿ ವೈರಲ್ ಆಗುತ್ತೆ ಅಂತ ಅನ್ಸುತ್ತೆ. Radhakrishna pure friendship, pure love ಅಂತಲೇ ಹೇಳ್ಬೋದು. ಇವರಿಬ್ಬರ ಮಧ್ಯ ಫ್ರೆಂಡ್ಶಿಪ್ ಅಂತೂ ಗೊತ್ತಿದೆ, ಪ್ರೀತಿ ಗೊತ್ತಿಲ್ಲ, ನೋಡುವ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ. ಆ್ಯಂಡ್ ಇಲ್ಲಿ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ತ್ರಿವಿಕ್ರಮ್ ಅವ್ರ ಕಡೆಯಿಂದ, ಹಾಗಾಗಿ ಅವರು ಅಳ್ತಿರುವಂಥದ್ದು. ಸೊ ಕಣ್ಣಿಡ್ತಿದಾರೆ, ಬಟ್ ಬರ್ತಾರೆ, ಏನು ತಾಯಿಸೋ ಅವಶ್ಯಕತೆ ಇಲ್ಲ. ಒಟ್ನಲ್ಲಿ ಚೆನ್ನಾಗಿದೆ ಗುರು. ಇವತ್ತಿನ ಎಪಿಸೋಡ್ಗೋಸ್ಕರ ಸಿಕ್ಕಾಪಟ್ಟೆ ವೇಟಿಂಗು. ಇನ್ನು ಮುಂದೆ ಒಂದು ವಾರ ಅಟ್ಲೀಸ್ಟ್ ನೆಮ್ಮದಿಯಾಗಿ ಎಪಿಸೋಡ್ ನೋಡ್ಬೋದು. ಇರಲಿ, ಸಿಗೋಣ ಮತ್ತೆ. Thank you guys, love you guys, bye.